Hello everyone and welcome back to Knotty Threadz. ನೋಡಿ, ಈ ಸೀರೆಯಲ್ಲಿ ಈ ರೀತಿ ದಾರ, ಅಂದರೆ ಒಂದಷ್ಟುದ್ದ ದಾರ ಬಿಟ್ಟಿದ್ದಾರೆ, ಎಲ್ಲೆಲ್ಲೋ ಒಂದೊಂದು ಕಡೆ ಕುಚ್ಚಿಗೆ ಗಂಟು ಹಾಕಿದ್ದಾರೆ, ಮಧ್ಯದಲ್ಲೆಲ್ಲ ಲೂಸ್ ದಾರ ಹಾಗೆ ಬಿಟ್ಬಿಟ್ಟಿದ್ದಾರೆ. ಸೊ ಇವಾಗ ಒಂದೊಂದ್ಸತಿ ಏನಾಗತ್ತೆ ಅಂದರೆ, ಕಸ್ಟಮರು ನಮಗೆ ಎಕ್ಸ್ಟ್ರಾ ದಾರ ಹಾಕಿ ಕುಚ್ಚು ಹಾಕಬೇಡಿ, ಇದರಲ್ಲೇ ಏನಾದರೂ ಮಾಡಿಕೊಡಿ ಅಂತ ಹೇಳ್ತಾರೆ. ಸೊ ನಾನೇನು ಮಾಡಿದೆ, ಸ್ವಲ್ಪ ದಾರ ಉದ್ದಾನೇ ಇತ್ತಲ್ವಾ, ಇವಾಗ ನೋಡಿ ಇಲ್ಲಿ ಒಂದು ನಾಲ್ಕು ಟ್ವಿಸ್ಟೆಡ್ ಪ್ಯಾಟರ್ನ್ ಇದೆಯಲ್ಲ, ಸೊ ಅದನ್ನೇ ಕಂಟಿನ್ಯೂ ಮಾಡಿಬಿಡೋಣ ಅಂದ್ಕೊಂಡು ಅದನ್ನು ಸೇಮ್ ಹಾಕಿರೋದನ್ನ ಗಂಟು ನೀಟಾಗಿ ಓಪನ್ ಮಾಡಿಬಿಟ್ಟು ಎರಡು ಬಂಚ್ ಮಾಡಿರ್ತಾರೆ, ಅಂದರೆ ಎರಡು ಪೋರ್ಷನ್ಸು ಸೆಪ್ರೇಟ್ ಆಗಿರುತ್ತೆ ಈ ಥರ. ಸೊ ಅದನ್ನು ತಿರ್ಗಾ ಸೆಪ್ರೇಟ್ ಮಾಡಿಕೊಂಡು ನೀಟಾಗಿ ಟ್ವಿಸ್ಟ್ ಮಾಡಿಬಿಟ್ಟು ಎರಡೂ ಎರಡನ್ನೂ ಒಂದೇ ಕಡೆಗೆ ಸುತ್ಕೋಬೇಕು. ಈ ರೀತಿ ಎರಡನ್ನೂ ಒಂದೇ ಕಡೆಗೆ ಸುತ್ಕೊಂಡು ಗಂಟು ಹಾಕಿ ಬಿಟ್ಟಾಗ ಅದು ನೀಟಾಗಿ ವೆರಿ ನ್ಯಾಚುರಲ್ ಟ್ವಿಸ್ಟ್ ಫಾರ್ಮ್ ಆಗತ್ತೆ. ಸೊ ನೀವು ಸೀರೆಯಲ್ಲಿ ಈ ರೀತಿ ಉದ್ದ ದಾರ ಇದ್ದಾಗ ಈ ಡಿಸೈನ್ನ ಖಂಡಿತ ನೀವು ಟ್ರೈ ಮಾಡ್ಬೋದು. ಒಂದು ಸ್ವಲ್ಪ ದಿನದ ಹಿಂದೆ ನಾನು ಇನ್ನೊಂದು ಡಿಸೈನ್ ಕೂಡ ಶೇರ್ ಮಾಡಿದ್ದೆ ಇದೇ ರೀತಿ. ಈ ಒಂದು ಸಾಫ್ಟ್ ಸಿಲ್ಕ್ ಸ್ಯಾರಿಗೆ ಗಂಟು ಹಾಕೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಒಂದು ಬೀಡ್ ಹಾಕ್ಬಿಟ್ಟು ಆಮೇಲೆ ಗಂಟು ಹಾಕಿದ್ದೆ ಅಷ್ಟೇ. ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಈ ಪರ್ಟಿಕ್ಯುಲರ್ ಕಸ್ಟಮರ್ ಅವ್ರ ಕ್ಲೈಂಟ್ಗೆ ಯಾವುದೇ ರೀತಿ ಬೀಡ್ಸ್ ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ಜಸ್ಟ್ ನಾನು ಟ್ವಿಸ್ಟೆಡ್ ಪ್ಯಾಟರ್ನಾನೇ ಫಾಲೋ ಮಾಡ್ತಾ ಇದ್ದೀನಿ. ಸೊ ನೀವು ಅಷ್ಟೇ ನಿಮ್ಮ ಕ್ಲೈಂಟ್ ಸೀರೆಗೆ ಒಬ್ಬೊಬ್ರಿಗೆ ಎಕ್ಸ್ಟ್ರಾ ಈಗ ಬೇಬಿ ಕುಚ್ಚಾಗಲಿ ಅಥವಾ ಬೀಡ್ ಹಾಕಿ ಕುಚ್ಚಾಗಲಿ ಇದೆಲ್ಲ ಇಷ್ಟ ಆಗಲ್ಲ. ಒಂದೊಂದ್ಸತಿ ಸಿಂಪಲ್ ಸೀರೆ ಇರುತ್ತೆ, ಕಸ್ಟಮರ್ ಬಜೆಟ್ ಕೂಡ ಇರಲ್ಲ. ಸೊ ಅಂಥ ಟೈಮಲ್ಲಿ ಸೀರೆಯಲ್ಲಿ ಬಿಟ್ಟಿರೋ ಥ್ರೆಡ್ಸ್ನೇ ಯೂಸ್ ಮಾಡಿಕೊಂಡು ಕೂಡ ನೀವು ಈ ರೀತಿ ಒಂದು ಟ್ಯಾಸಲ್ ಡಿಸೈನ್ನ ಮಾಡ್ಬೋದು. ಇದಕ್ಕೆ ದಾರ ಏನು ಕೊಟ್ಟಿದ್ರಲ್ಲ ಅದು ಸ್ವಲ್ಪ ಉದ್ದ ಇತ್ತು. ಸೊ ಹಾಗಾಗಿ ನಾನು ಈ ಡಿಸೈನ್ ಮಾಡೋದಕ್ಕೆ ಸಾಧ್ಯ ಆಯಿತು. ಬಟ್ ಒಂದೊಂದ್ಸತಿ ಏನಾಗುತ್ತೆ ಅಂದರೆ ತುಂಬ ಚಿಕ್ಕದಾಗಿ ಕೊಟ್ಟಿರ್ತಾರೆ ದಾರ. ಸೊ ಅಂಥ ಟೈಮಲ್ಲಿ ಜಾಸ್ತಿ ನಮಗೇನು ಆಪ್ಷನ್ಸ್ ಇರಲ್ಲ. ಬಟ್ ಆದಷ್ಟು ಏನಾದರೂ ಒಂದು ಮಾಡಿಕೊಡೋ ಪ್ರಯತ್ನ ನಾವು ಖಂಡಿತ ಮಾಡ್ತೀವಿ. ಸೊ ನೋಡಿ, ತುಂಬಾ ಈಸಿಯಾಗಿ ಫಿನಿಶ್ ಆಗುವಂತಹ ಡಿಸೈನ್ ಇದು. Less than one hour finish ಆಗಿಬಿಡತ್ತೆ. ಆ್ಯಂಡ್ ಎಕ್ಸ್ಟ್ರಾ ಕುಚ್ಚು ಕೂಡ ಕಟ್ತಾ ಇಲ್ಲ ನಾನು ಇದಕ್ಕೆ. ಜಸ್ಟ್ ಈ ರೀತಿ ಟ್ವಿಸ್ಟ್ ಮಾಡಿಬಿಟ್ಟು ಗಂಟನ್ನು ಹಾಕ್ತಾ ಇದ್ದೀನಿ. ಕೆಳಗಡೆ ಅದು ಏನು ಎಕ್ಸ್ಟ್ರಾ ದಾರ ಬಂದಿರುತ್ತೆ ಅಷ್ಟನ್ನೇ ಅದನ್ನು ಸ್ವಲ್ಪ ಟ್ರಿಮ್ ಮಾಡಿದೆ, ಸೊ that ಅದು ಈವನ್ ಆ್ಯಂಡ್ ನೀಟಾಗಿ ಕಾಣಿಸ್ಲಿ ಅಂತ. ಅದು ಬಿಟ್ಟರೆ ಇನ್ನೇನು ಏನೂ ಮಾಡಿಲ್ಲ. ಬಟ್ ಹಾಗೆ ಬಿಡೋದ್ಕಿಂತ ಸುಮ್ಮನೆ ಪೀಕೋ ಮಾಡಿ ಒಂಥರ ಬೋರ್ಡ್ ಬೋರ್ಡಾಗಿರುತ್ತೆ pallu. So this is any day a better option. ಇತ್ತೀಚೆಗೆ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗೂ ಅಷ್ಟೇ ಅವರೇ ಆಲ್ರೆಡಿ ಈ ರೀತಿ ಟ್ವಿಸ್ಟೆಡ್ ಕುಚ್ಚು ಕೊಟ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಸುಮಾರು ಜನ ಏನು ಮಾಡ್ತಾರೆ, ಇದೇ ಚೆನ್ನಾಗಿದೆಯಲ್ಲ ಉದ್ದುದ್ದಕ್ಕೆ, ಇದನ್ನೇ ಹೀಗೆ ಬಿಟ್ಬಿಡಿ, ಬೇರೆ ಇನ್ನೇನು ಮಾಡೋಕ್ಕೆ ಹೋಗಬೇಡಿ ಅಂತಾರೆ. ಆಗ ಕೂಡ ಅಷ್ಟೇ ನೀವು ಜಸ್ಟ್ ಮೇ ಬಿ ಅದಕ್ಕೆ ಒಂದು ಸ್ವಲ್ಪ ಬೀಡ್ ಆ್ಯಡ್ ಮಾಡ್ಬೋದು, ಅಥವಾ ಕುಚ್ಚೆಲ್ಲ ಅನ್ಟೈಡಿ ಆಗಿದ್ರೆ ನೀವು ಈ ರೀತಿ ತಿರ್ಗಾ ರೀವರ್ಕ್ ಮಾಡಿ ಕೊಡ್ಬೋದು ಅವ್ರಿಗೆ.
ಇಲ್ಲಿ ಸೆಂಟ್ರಲ್ ಅಂತೂ ಎಲ್ಲಾನು ಹೊರಗಡೆಗೆ ಬಂದ್ಬಿಟ್ಟಿತ್ತು, ಗಂಟೆ ಹಾಕಿರ್ಲಿಲ್ಲ. ಇನ್ಫ್ಯಾಕ್ಟ್ ಸ್ಟಾರ್ಟಿಂಗಲ್ಲಿ ಒಂದ್ ಎರಡು ಮೂರು ಮಾತ್ರನೇ ಇತ್ತು. ಯಾವ ಪಾರ್ಟಲ್ಲಿ ಝರಿ ಇದೆ ಆ ಪಾರ್ಟದ ಮಾತ್ರನೇ ಟ್ವಿಸ್ಟೆಡ್ ಕುಚ್ಚು ಹಾಕಿದ್ರು. ಸೆಂಟ್ರಲ್ಲಿ ಕಂಪ್ಲೀಟ್ ಆಗಿ ಓಪನ್ ಆಗಿತ್ತು. ಸೊ ಹಾಗಾಗಿ ನಾನು ಇದನ್ನಾನೇ ಫುಲ್ ಸೀರೆಗೂ ಕಂಟಿನ್ಯೂ ಮಾಡಿ ಕೊಟ್ಟಿದ್ದೀನಿ. ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ ಇದು. ಸುಮಾರು ರೇಷ್ಮೆ ಸೀರೆಯಲ್ಲಿ ಕೊನೆಯಲ್ಲಿ ದಾರ ಕೊಟ್ಟಿರ್ತಾರಲ್ವಾ, ಸೊ ಅದರಲ್ಲಿ ಇನ್ನಷ್ಟು ದಾರ ನೀವು ಎಳ್ಕೊಂಡು ಸ್ವಲ್ಪ ಲೆಂತ್ ಉದ್ದ ಮಾಡಿಕೊಂಡು ಕೂಡ ನೀವು ಈ ಡಿಸೈನ್ನ ಖಂಡಿತ ಟ್ರೈ ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಲೆಂತ್ ಕೂಡ ಅಷ್ಟೇ ಸ್ವಲ್ಪ ಉದ್ದುದ್ದ ಇರೋದ್ರಿಂದ ನಾವು ಸಿಂಗಲ್ ಪಲ್ಲು ಹಾಕಿದಾಗೂ ಚೆನ್ನಾಗಿರುತ್ತೆ ಆ್ಯಂಡ್ ಪ್ಲೀಟ್ ಮಾಡಿದಾಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಸೆಂಟ್ರಲ್ಲಿ ದಾರದ್ದು ಕೂಡ ನಾನು ಒಂದು ಸ್ವಲ್ಪ ಹಾಕೊಂಡಿದ್ದೆ, ಇವಾಗ ನಿಮಗೆ ತೋರ್ಸೋದಕ್ಕೆ ಅಂತ ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ದಾರ ಇರುತ್ತಲ್ಲ, ನಾನು ಈ ಬ್ರಷ್ನ ಇಟ್ಕೊಂಡಿದ್ದೀನಿ. ಇದು ಬಂದು ನನಗೆ ಗಾರ್ನಿಯರ್ ಹೇರ್ ಕಲರ್ ಡಬ್ಬದೊಳಗಡೆ ಸಿಕ್ಕಿರುವಂತಹ ಬ್ರಷ್. ಸೊ ಪ್ರತಿ ಸತಿನೂ ಬರುತ್ತೆ ಆ ಡಬ್ಬ ತಂದಾಗೆಲ್ಲಾನು. ಸೊ ಹಾಗಾಗಿ ನಾನು ಏನು ಮಾಡಿದ್ದೀನಿ, ಒಂದೆರಡು ಈ ಬ್ರಷ್ ಮತ್ತು ಕೋಂಬ್ ಈ ಕೆಲಸಕ್ಕೆ ಅಂತಾನೆ ಸೆಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಬೇರೆ ಯಾವುದಕ್ಕೂ ಯೂಸ್ ಮಾಡಲ್ಲ. ಇದು ಅಂದರೆ ಕೋಂಬ್ ಒಂಥರ ವಿತ್ ಹ್ಯಾಂಡಲ್ ಇದೆ ಆ್ಯಂಡ್ ಇನ್ನೊಂದು ಕಡೆ ಬ್ರಷ್ ಇದೆ. ಸೊ ಹಾಗಾಗಿ ಇದು ಈ ರೀತಿ ಬಾಚೋದಕ್ಕೆ ತುಂಬಾನೇ ಹ್ಯಾಂಡಿಯಾಗಿ ಅನ್ನಿಸ್ತು ನನಗೆ. ಸೊ ಅದಕ್ಕೆ ನಾನು ಇದ್ರ ಪರ್ಪಸ್ಗೆ ಅಂತಾನೆ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ ಈ ಬ್ರಷ್ನ. ಸೊ ಈ ರೀತಿ ನೀಟಾಗಿ ಫಸ್ಟು ಥ್ರೆಡ್ಸ್ನ ಕೋಮ್ ಮಾಡ್ಕೋಬೇಕು. ಕೋಮ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ, ಎರಡನ್ನೂ ಒಂದೇ ಡೈರೆಕ್ಷನಲ್ಲೇ ಸುತ್ತಾ ಇದ್ದೀನಿ ನಾನು. ನೀವು ಇದರ ಈ ಕಡೆ ಆದರೂ ಸುತ್ಕೋಬೋದು, ಆ ಕಡೆ ಆದರೂ, ಲೆಫ್ಟ್ ಆದರೂ ಸುತ್ಕೋಬೋದು, ರೈಟ್ ಆದರೂ ಸುತ್ಕೋಬೋದು. ಬಟ್ ಎರಡನ್ನೂ ಒಂದೇ ಡೈರೆಕ್ಷನಲ್ಲೇ ಚೆನ್ನಾಗಿ ಸುತ್ತಬೇಕು. ಎಲ್ಲಿವರೆಗೂ ಸುತ್ತಬೇಕು ಅಂದರೆ ಅದು ನೋಡಿ ಆಲ್ಮೋಸ್ಟ್ ಇದು ಥ್ರೆಡ್ ಟ್ವಿಸ್ಟ್ ಆಗೋದಕ್ಕೆ ಶುರು ಆಗಬೇಕು, ಅಲ್ಲಿವರೆಗೂ ಸುತ್ತಕೊಂಡು ಎರಡು ಎಂಡ್ಸ್ನ ಈ ರೀತಿ ಹಿಡ್ಕೊಳ್ಳಿ, ಗಟ್ಟಿಯಾಗಿ ಹಿಡ್ಕೊಂಡು ಒಂದು ಗಂಟನ್ನು ಹಾಕ್ಕೊಂಡು ಥ್ರೆಡ್ನ ಬಿಟ್ಬಿಡಿ ಅಷ್ಟೇ. ಆಟೋಮ್ಯಾಟಿಕ್ ಆಗಿ ಅದು ಟ್ವಿಸ್ಟ್ ಆಗಿಬಿಡತ್ತೆ. ಸೊ ನೀವು ಎಕ್ಸ್ಟ್ರಾ ಥ್ರೆಡ್ ಆ್ಯಡ್ ಮಾಡಿ ಕೂಡ ಈ ಡಿಸೈನ್ನ ಡೆಫಿನೆಟ್ಲಿ ಮಾಡ್ಬೋದು. ಅದು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ. ಆ್ಯಂಡ್ ಇದು ಒಂಥರ ಅಂದರೆ ನಾನು ಆಗಲೇ ಹೇಳ್ದಂಗೆ ಸಿಂಗಲ್ ಪಲ್ಲು ಹಾಕಿದ್ರು ಅಷ್ಟೇ, ಪ್ಲೀಟೆಡ್ ಪಲ್ಲು ಹಾಕಿದ್ರು ಅಷ್ಟೇ, ಈಕ್ವಲಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ರೀತಿ ಡಿಸೈನ್ಸ್ ಕೂಡ ನೀವು ಟ್ರೈ ಮಾಡ್ಬೋದು ಅಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಒತ್ತಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಈ ರೀತಿ ಸೀರೆಯಲ್ಲೇ ದಾರ ಯೂಸ್ ಮಾಡಿಕೊಂಡು ಯಾವ್ಯಾವ ರೀತಿ ಕುಚ್ಚು ಹಾಕಿದ್ದೀರಾ ಅವ್ರು ಟ್ರೈ ಮಾಡಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಜಾಸ್ತಿ ಆನೆಸ್ಟ್ಲಿ ಒಂದೆರಡು ಡಿಸೈನ್ ಮಾತ್ರನೇ ನಾನು ಸೀರೆಯಲ್ಲಿ ಇರೋ ದಾರನ ಯೂಸ್ ಮಾಡಿಕೊಂಡು ಟ್ರೈ ಮಾಡಿರೋದು. ಅದು ಬಿಟ್ಟರೆ ಜಾಸ್ತಿ ನಾನು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಬಟ್ ನೋಡೋಣ, ಇನ್ನು ಮುಂದೆ ಏನಾದರೂ ಆ ಆಪ್ಷನ್ ಸಿಕ್ತು ಅಂದರೆ definitely I will go ahead and try. So ನೀವೆಲ್ಲ ಯಾವ ರೀತಿ ಮಾಡಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾವ್ಯಾವ ರೀತಿ ವಿಡಿಯೋಸ್ನ ನೀವು ನೋಡೋಕೆ ಆಸೆ ಪಡ್ತೀರಾ ಅದು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾವ್ಯಾವ ಊರಿಂದ ನೀವು ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ ಅಂತ ತಿಳಿಸಿ. ನನಗೆ ನಿಮ್ಮ ಕಾಮೆಂಟ್ಸ್ ಎಲ್ಲ ಓದಿ ತುಂಬಾ ಖುಷಿ ಆಗುತ್ತೆ. ಆದಷ್ಟು ನಾನು ಎಲ್ಲರ ಕಾಮೆಂಟ್ಸ್ಗೂ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಸಮ್ಟೈಮ್ಸ್ ಆಕ್ಸಿಡೆಂಟಲಿ ಒಂದಿಲ್ಲ ಎರಡು ಮಿಸ್ ಆಗಿರುತ್ತೆ. ಸೊ ಪ್ಲೀಸ್ ಏನು ಅನ್ಕೋಬೇಡಿ. ಡೆಫಿನೆಟ್ಲಿ ನಾನು ನಿಮ್ಮ ಕಾಮೆಂಟ್ಸ್ಗೆ ರಿಪ್ಲೈ ಮಾಡೇ ಮಾಡ್ತೀನಿ. ನೀವು ಒಂದಷ್ಟು ಜನ ನನಗೆ ಆಲ್ರೆಡಿ ರಿಕ್ವೆಸ್ಟ್ಗಳು ಕಳಿಸಿದ್ದೀರಾ, ಈ ಡಿಸೈನ್ ಹೇಗೆ ಮಾಡೋದು ಅಂತ ಶೇರ್ ಮಾಡಿ ಅಂತ. So I have already started working on that. ಈ ವಾರ ಆ್ಯಂಡ್ ನೆಕ್ಸ್ಟ್ ವೀಕಲ್ಲಿ ನಾನು ನೀವು ರಿಕ್ವೆಸ್ಟ್ ಮಾಡಿರುವಂತಹ ಡಿಸೈನ್ಸ್ ಎಲ್ಲ ಶೇರ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ನೋಡಿ, ಫಿನಿಶ್ ಆದಮೇಲೆ ತುಂಬಾ ನೀಟಾಗಿ ಕಾಣಿಸುತ್ತೆ, better than how it was earlier for sure. So I think yeah, with that video ಕೊನೆಗೆ ರೀಚ್ ಆಗಿದ್ದೀವಿ. ಲೈಕ್ ಒತ್ತೋದನ್ನ ಮರಿಬೇಡಿ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.